ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ 7 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಬಿಸಿಬೇಳೆಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ರೆಸಿಪಿನೂ ಸಹಿತ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿನ್ನೆ ವಿಡಿಯೋನ ಸ್ವಲ್ಪ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಅಕ್ಕರು ಬಂದಿದ್ದರು, ರಂಗಂಗೆ ಏಟಾಗಿತ್ತಲ್ವ, 4 ಸ್ಟಿಚಸ್ ಹಾಕಿದ್ರು. ಅದು ನಾನು ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡಿಬಿಟ್ಟು ಏನಾಗಿದೆ ಏನು, ನೀನೇನು ಹೇಳಿಲ್ಲ, ಫೋನ್ ಮಾಡಿ ಹೇಳಿಲ್ಲ ಯಾಕೆ ಅಂತ ನಮ್ಮ ಅಕ್ಕ ಸ್ವಲ್ಪ ಬೈದರು ಸಹಿತ. ಆಮೇಲೆ ಬರ್ತೀನಿ ಅಂತ ಹೇಳಿ ನೈಟೆಲ್ಲ ಬಂದು ಅಡುಗೆ ಎಲ್ಲ ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ರಂಗ ಊರಿಗೆ ಹೋಗಬೇಕು ಇವಾಗ ಅರ್ಜೆಂಟಿಗೆ. ಹಸಿಮೆಣ್ಸಿನ್ಕಾಯಿ ಬಿಡಿಸೋದಕ್ಕೆ ಆಳುಗಳನ್ನೆಲ್ಲ ಕರಿಬೇಕು, ಅದೆಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಮನೆ ಹತ್ರ ತಂದು ಹಾಕಬೇಕು. ಅದೆಲ್ಲ ತುಂಬ ಕೆಲಸ ಇದೆ. ಒಬ್ಬನೇ ಮಗ ಅಲ್ವಾ ಫ್ರೆಂಡ್ಸ್. ನೋಡಿ, ಒಬ್ಬನೇ ಮಗ ಇದ್ದರೆ ಎಷ್ಟೊಂದು ಕಷ್ಟ ಅಂತ. ಅದಕ್ಕೆ ಹುಷಾರಿಲ್ಲ ಅಂದ್ರೆ ಸಹಿತ ಪಾಪ ಹೋಗ್ಬೇಕಾಯ್ತು. ಅದಕ್ಕೆ ನಮ್ಮ ಅತ್ತೆ ನಮ್ಮ ಮಾವಂಗೆ ಸ್ವಲ್ಪ ತಿಂಡಿನ ಮಾಡಿ ಕೊಡೋಣ ಅಂತ ಮಾಡಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅವರು ಬೇಡ ಅಂತೆಲ್ಲ ಹೇಳೋದು, ಏನು ಮಾಡಿಕೊಟ್ರು ಸಹಿತ ಬೇಡ ಅಂತಾರೆ. ಆದರೆ ನನಗೇನೋ ಸಮಾಧಾನನೇ ಆಗಲ್ಲ. ಸ್ವಲ್ಪ ದೂರ ಇದ್ದಾರಲ್ವ, ಅವರಿಬ್ಬರೇ ಇರ್ತಾರಲ್ವ, ಅವರಂತೂ ಏನೂ ಮಾಡ್ಕೊಳ್ಳೋದಿಲ್ಲ. ಎಷ್ಟೇ ಇದ್ದರೂ ಸಹಿತ ಅವ್ರು ಮಾಡ್ಕೊಳ್ಳೋದಿಲ್ಲ. ಬರೀ ದುಡ್ಡು ಉಳ್ಸೋದು, 1 ರೂಪಾಯಿದು ಏನೂ ತಾನು ತಿನ್ನೋದಿಲ್ಲ ಪಾಪ. ನಾವಾದ್ರೆ ಇಲ್ಲಿ ಫುಲ್ಲು ಖರ್ಚು ಮಾಡ್ಕೊಳ್ತೀವಿ. ಅವ್ರು ಚಿಕನ್ನು ಸಹಿತ ಚಿಕನ್ ಮಟನ್ ತಿಂತಾರೆ, ಆದರೆ ನಾವು ಹೋದರೆ ಮಾತ್ರ ತಿನ್ನೋದು. ಅವ್ರು ಬರಲಿ ತಿನ್ನೋಣ, ರಂಗ ನಾವೆಲ್ಲ ಹೋದ್ಮೇಲೆ ಮಗ ಸೊಸೆ ಬರಲಿ ಆವಾಗ ತಿನ್ನೋಣ ಅಂತ ಅವರು ಚಿಕನ್ನು ಏನು ತರಿಸ್ಕೊಂಡು ತಿನ್ನಲ್ಲ ಪಾಪ. ನಾವು ಹೋದರೆ ಮಾತ್ರ ನಾನ್ ವೆಜ್ ಮಾಡೋದು, ಇಲ್ಲಾಂದರೆ ಮಾಡೋದಿಲ್ಲ. ಬರೀ ಮಾಮೂಲಿ ಅಡುಗೆನೇ ಮಾಡ್ಕೊಳ್ತಾರೆ. ಅದಕ್ಕೆ ಸ್ವಲ್ಪ ರವೆ ಉಂಡೆ ಸ್ವಲ್ಪ ಕೋಡ್ಬಳೆ ಮಾಡ್ಕೊಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಅದಾದ್ರು ಒಂದು 4-5 ದಿನ ಇಟ್ಕೊಂಡು ತಿಂತಾರೆ ಅಂತ ನಾನು ಮಾಡಿ ಕೊಟ್ಕೊಡಿಸ್ತಾ ಇದ್ದೀನಿ. ಆ ಒಂದು ವಿಡಿಯೋನ ಶೂಟ್ ಮಾಡಿದ್ದೀನಿ. ನಮ್ಮ ಅಕ್ಕನೂ ಸಹಿತ ಬಂದಿದ್ದಾಳೆ, ಎಲ್ಲರೂ ಸಹಿತ ತೋರಿಸ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಸಹಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದರೆ ನನಗೆ ಮುಂದೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬಂದಂಗಾಗುತ್ತೆ, ಅಷ್ಟೇನೇನಿಲ್ಲ ಆಯಿತಾ. ಲೈಕ್ ಮಾಡಿ, ಹೊಸ್ದಾಗಿ ಯಾರಾದ್ರೂ ನೋಡ್ತಾ ಇದ್ದರೆ 10K subscriber ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ರಂಗ ಹೇಳಿದ್ದಾನೆ, 10K subscribe ಮಾಡಿಕೊಂಡ್ರೆ ನಿನಗೆ ಸೆಲೆಬ್ರೇಷನ್ ಮಾಡ್ತೀನಿ, ಒಂದು ಕೇಕನ್ನು ಕಟ್ ಮಾಡ್ತೀನಿ ಅಂತ. ಅದಕ್ಕೋಸ್ಕರ ನಾನು ನೀವು 10K subscribe ಮಾಡ್ಕೊಳ್ಳಿ ಆಯಿತಾ. ಓಕೆ ಬನ್ನಿ ನೋಡಿ, ರಿಬ್ಬನ್ ನಮ್ಮ ಅಕ್ಕ ತೊಗೊಂಬಂದಿದ್ಲು. ಈ ಥರ ರಿಬ್ಬನ್ ಇಷ್ಟ ಫ್ರೆಂಡ್ಸ್ ನನಗೆ. ಮುಂಚೆಲ್ಲ ಹಾಕೊಳ್ತಾ ಇದ್ದೆ, ಇವಾಗ ಏನು ಸ್ವಲ್ಪ ಮೇಕಪ್ ಮಾಡೋದು, ಸ್ವಲ್ಪ ಚೆನ್ನಾಗಿ ಡ್ರೆಸ್ ಹಾಕೊಳ್ಳೋದು ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಕೆಲಸ ಮತ್ತು ವಿಡಿಯೋ ಎಡಿಟಿಂಗು ಶೂಟ್ ಮಾಡೋದು ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ. ನಾನು ಏನು ಮಾಡ್ಕೋತಾ ಇಲ್ಲ, ಸ್ಕಿನ್ ಕೇರು ಸಹಿತ ಮಾಡ್ಕೋತಾ ಇಲ್ಲ ಇತ್ತೀಚೆಗೆ. ಆದರೂ ಪರವಾಗಿಲ್ಲ, ಇವಾಗ ಪರವಾಗಿಲ್ಲ. ಇನ್ಮೇಲೆ ಸ್ಕಿನ್ ಕೇರು ಸಹಿತ ಮಾಡ್ಕೊಳ್ಬೇಕು. ಅದು ಸಹಿತ ವಿಡಿಯೋ ಮಾಡಿ ಅಂದರೆ ನಿಮಗೆ ಸ್ಕಿನ್ ಕೇರ್ ಏನಾದ್ರು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನೀವು ನೋಡೋದಿಲ್ಲ ಅಂತ ಯಾವುದು ಸಹಿತ ತೋರಿಸೋದಿಲ್ಲ ಅಷ್ಟೇ. ನೋಡಿ, ರಿಬ್ಬನ್ ಚೆನ್ನಾಗಿದೆ. ಯಶಿಗೊಂದು ಹೇರ್ ಬ್ಯಾಂಡನ್ನು ತೊಗೊಂಬಂದಿದ್ಲು. ಓಕೆ ಬನ್ನಿ, ಹಳೆ ವಿಡಿಯೋ ನೋಡಿ, ನಿನ್ನೆ ಶೂಟ್ ಮಾಡಿದ್ನಲ್ಲ ಅದು ನೋಡಿ, ಆಮೇಲೆ ನಿಮಗೆ ಸಿಗ್ತೀನಿ. ಬಿಸಿಬೇಳೆಬಾತು ರೆಸಿಪಿನೂ ಸಹಿತ ಯಾವ ರೀತಿ ಮಾಡಬೇಕು ಅಂತ ತೋರ್ತೀನಿ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಅವಾಗಲೇ ಹೇಳ್ದಂಗೆ ರವೆ ಉಂಡೆ ಮಾಡ್ತೀನಿ ಅಂತ ಅಂದೆ ಅಲ್ವಾ. ಮೊದಲಿಗೆಲ್ಲ ತುಪ್ಪದಲ್ಲಿ ಸ್ವಲ್ಪ ಇದು ಒಣ ದ್ರಾಕ್ಷಿನ ಫ್ರೈ ಮಾಡ್ಕೊಂಡಿದ್ದೆ. ತುಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿಯನ್ನು ಫ್ರೈ ಮಾಡ್ಕೋಬೋದು, ಗೋಡಂಬಿ ನನ್ನ ಹತ್ರ ಇರಲಿಲ್ಲ, ಬರೀ ದ್ರಾಕ್ಷಿ ಮಾತ್ರ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಅದೇ ತುಪ್ಪದಲ್ಲಿ ರವೆ ಫ್ರೈ ಮಾಡ್ಕೊಳ್ತಿದ್ದೆ. ಅದಕ್ಕೆ ನಾನು ಒಣ ದ್ರಾಕ್ಷಿನ ಹಾಕಿ ಎರಡು ಸಹಿತ ಚೆನ್ನಾಗಿ ಹುರ್ಕೊಳ್ತಿದ್ದೆ. ನೀವೆಷ್ಟು ಚೆನ್ನಾಗಿ ರವೆ ಹುರ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಇದು ರವೆ ಉಂಡೆ ಬರುತ್ತೆ ನೋಡಿ. ಕೊಬ್ಬರಿ ಇರಲಿ ನನ್ನ ಹತ್ರ, ಕಾಯಿ ತುರಿನೇ ಇತ್ತು, ಅದಕ್ಕೆ ಕಾಯಿ ತುರಿನೇ ಸ್ವಲ್ಪ ಬಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡ್ರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಹಸಿಕಾಯಿ ಹಾಕ್ಬಿಟ್ರೆ ಹಾಗೆ ಒಂದೆರಡು ದಿನಕ್ಕೆ ಇದಾಗ್ಬಿಡುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಯಶು ನಾನು ಒಳಗೆ ಹೋಗಿ ಬರೋ ಹೊತ್ತಿಗೆ ಏನೇನು ಮಾಡ್ತಾಳೆ ಅಂತ ನೋಡಿ. ಸ್ಮೆಲ್ ನೋಡ್ತಾ ಇದ್ದಾಳೆ, ಇದೇನು ಇದೇನು ಅಂತ. ನನಗೆ ಗೊತ್ತೇ ಇಲ್ಲ. ಇವಾಗ ರೆಕಾರ್ಡ್ ಮಾಡ್ಬೇಕಾದ್ರೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದೆ ಅಲ್ವಾ, ಇವಾಗ ನೋಡ್ತಾ ಇರೋದು ನೋಡಿ. ಕೊಬ್ಬರಿನ ಸಹಿತ ತಿನ್ಕೊಂಡ್ಲು.
ಅಮ್ಮ ಏನು?
ಚೆಲ್ತಿ ಮಗಳೇ. ಹಾಂ, ಬೇಡ ತಡಿ, ರವೆ ಉಂಡೆ ಕೊಡ್ತೀನಿ. ತಿಂತಾಯ್ತಲ್ಲ ಅವಳು, ಸಾಕು ಬೇಡ.
ಹಿಂಗೆ ಹಾಕ್ತೀನಿ.
ತಗೋ ಹಾಕು ತಗೊಳ್ಳಿ. ಹಾಕು ಹಿಂಗೆ. ಸುಟ್ಟತ್ ಅದಕ್ಕೆ ಮತ್ತೆ. ಏನು ಕೊಡಬೇಕು?
ಇದು ಇದು.
ಮಾಡೋದು ಬೇಡ ಹಂಗಾರೆ ಬಿಡು, ಬೇಡ ಅಂತ ಹೋಗು. ನೋಡಿರಲ್ಲ ಎಷ್ಟು ತರಲೆ ಮಾಡ್ತಾಳೆ ಅಂತ. ಅಡುಗೆ ಮಾಡಿರೋ ಸಹಿತ ಅಮ್ಮ ಅದು ಬೇಕು ಇದು ಬೇಕು ಅಂತ ಒಂದು 100 ಸತಿ ಕೈ ಚಾಚ್ತಾಳೆ ರವೆ ಉಂಡೆ ಮಾಡೋಕ್ಕೆ. ನಾನಂತೂ ಎಷ್ಟು ಇದಾಯಿತು ಗೊತ್ತಾ, ಅಮ್ಮ ಕೊಡು ಕೊಡು ಇನ್ನೊಂದು ಸ್ವಲ್ಪ ಕೊಡು, ಇನ್ನೂ ಆಗಿಲ್ಲ ತಡಿಯಮ್ಮ, ಆದಮೇಲೆ ಒಂದು ಉಂಡೆ ಕಟ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಆದರೆ ಬೇಡ ಇವಾಗಲೇ ಕೊಡಮ್ಮ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಇವಾಗಲೇ ತಿನ್ನಬೇಕು, ಚೆನ್ನಾಗಿರುತ್ತೆ ಅಂತ. ಹೋಗಿ ಬರೋ ಹೊತ್ತಿಗೆ ಅದು ಸಕ್ಕರೆ ಎಲ್ಲ ಮುಗಿಸ್ಬಿಟ್ಟು ಕಾಯಿನ, ಅವಳಿಗೆ ಕಾಯಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ತುರಿದಿರ್ತೀವಲ್ವ, ಅದನ್ನು ಎಷ್ಟು ಕೊಟ್ಟರು ತಿಂತಾ ಇರ್ತಾಳೆ. ಅದಕ್ಕೆ ಒಂದು ಸ್ವಲ್ಪ ಹಾಗೆ ಬಾಯೊಳಗೆ ಹಾಕ್ಕೊಂಡ್ಳು. ಪೂಜೆಗಲ್ವಲ್ಲ ಮಾಮೂಲಿ ಬಿಡು ಅಂತ ಸುಮ್ಮನೆ ಆದೆ. ನೋಡಿ, ರವೆ ಉಂಡೆ ಮಾಡೋದಕ್ಕೆ ಇದೆಲ್ಲನೂ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರವೆ ಮತ್ತು ದ್ರಾಕ್ಷಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ವಲ್ವ, ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು, ಚಿಕ್ಕ ಸಣ್ಣ ಉರಿ ಕೊಟ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆ, ಹಾಗೆ ತಿಂದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಸಕ್ಕರೆ ಪುಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಪುಡಿನ ಹಾಕ್ಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡು ಇಲ್ಲಿ ನಾನು ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಕೊಬ್ಬರಿ ಇಲ್ಲ, ಕಾಯಿ ಇತ್ತು ಅಂತ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ಸಲ ಟೇಸ್ಟ್ ಮಾಡಿದ್ದೀನಿ ನಾನು ಸಹಿತ. ಏಲಕ್ಕಿನೂ ಸಹಿತ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಹೇಗೋ ರವೆ ತಂದಿದ್ದಕ್ಕೂ ಸಹಿತ ಒಂಥರ ಚೆನ್ನಾಗಾಯಿತು. ನಾನು ರವೆ ಬೇಡ, ಇದು ರವೆ ಬೇಡ, ಉಪ್ಪಿಟ್ಟೇನು ಚೆನ್ನಾಗಾಗೋದಿಲ್ಲ ಅಂತ ತರಿಸ್ಲಿಲ್ಲ. ಬನ್ಸಿ ರವೆ ಅಂದರೆ ತುಂಬ ಇಷ್ಟ ನಮ್ಮ ಮನೆಯವರೆಲ್ರಿಗೂ ಸಹಿತ. ನೋಡಿ ಫ್ರೆಂಡ್ಸ್, ಯಶಿಕಾ ಎಷ್ಟು ಕೈ ಚಾಚ್ತಿದ್ದಾಳೆ ಅಂತ ನೆಗ್ತಾ ಇದ್ದಾಳೆ ಹಾಕೊಂಡು. <laughs> ಸ್ವೀಟ್ ಅಂದರೆ ತುಂಬ ಇಷ್ಟ ಅವಳಿಗಂತೂ. ಅಯ್ಯೋ ದಿನ ಚಾಕ್ಲೇಟು ಅದು ಇದು ಅಂತ ಕೇಳ್ತಾ ಇರ್ತಾಳೆ. ನಾನೇ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ಸ್ವೀಟೆಲ್ಲ ತಿನ್ನಬಾರ್ದು. ಮತ್ತು ಕಿರುಬೆ ಹುಳ ಬೇರೆ ಆಗಿಬಿಟ್ಟಿತ್ತು. ಡಾಕ್ಟ್ರ್ ಹತ್ರ ಹೇಳ್ಸಿದ್ದೀನಿ ಅವಳು ಸ್ವೀಟ್ ತಿನ್ನಬಾರ್ದು ಅಂತ. ಡಾಕ್ಟರ್ ಹೇಳಿದ್ದಾರೆ ಸ್ವೀಟೆಲ್ಲ ತಿನ್ನಬಾರ್ದು ನೀನು, ಚಾಕ್ಲೇಟ್ ತಿನ್ನಬಾರ್ದು, ಹುಳ ಜಾಸ್ತಿ ಬರುತ್ತೆ ಅಂತ. ಹ್ಞೂ ಆಯಿತು ಅಂತ ಹೇಳಿ ಬಂದಿದ್ದಾಳೆ. 6 ಮಂತಿಗೆ ಒಂದ್ಸರಿ ನಾವು ಮಕ್ಕಳಿಗೆ ಇದನ್ನ ಹಾಕ್ಬೇಕಂತೆ. ಕಿರುಬೆ ಹುಳ ಬರುತ್ತೆ ನೋಡಿ, ಜಂತುಹುಳು ಬರುತ್ತೆ ನೋಡಿ, ಅದು ಟಾನಿಕ್ ಹಾಕ್ಬೇಕಂತೆ. ನಮ್ಮ ಮನೇಲೇ ಯಶಿಗೆ ಅಂತ ಎನಿ ಟೈಮ್ ಟಾನಿಕ್ ಇರುತ್ತೆ. ಯಾವಾಗೆಲ್ಲ ಅವಳು ಇದು ಮಾಡ್ಕೊತಾಳೆ ಇದು ನೋಡಿ, ಆವಾಗಲೆಲ್ಲ ನಾನು ಹಾಕ್ತಾ ಇರ್ತೀನಿ. 6 ಮಂತ್ಸಿಗೆ ಒಂದ್ಸರಿ ಕಂಪಲ್ಸರಿ ಹಾಕ್ಬೇಕಂತೆ. ಆ ರವೆ ಉಂಡೆ ಮಾತ್ರ ಫ್ರೈ ಮಾಡ್ತಿದ್ದಂಗೆ ಮತ್ತು ಇವಾಗ ಕಲಿಸ್ತಾ ಇದ್ದೀನಲ್ವ, ಹಾಗೆ ಸ್ಮೆಲ್ ಘಮ ಘಮ ಬರ್ತಾಯಿತ್ತು. ಇವಾಗ ಕಾಯಿಸಿದ್ನಲ್ಲ ಅದನ್ನೇ ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ರವೆ ಉಂಡೆ ಇದಕ್ಕೆ ಶೇಪಿಗೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಾನು ಟೇಸ್ಟ್ ಮಾಡಿರಲಿಲ್ಲ, ನಾನು ಇಷ್ಟೊತ್ತಿಗೆ ತಿನ್ನೋಣ ಅಂತ ಅನ್ನಿಸ್ಬಿಟ್ಟಿತ್ತು. ಹಾಗೆ ಲಾಸ್ಟಿಗೆ ಮಿಗುತ್ತೆ ನೋಡಿ, ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ತಿನ್ಕೊಂಡೆ. ಫೈನಲಾಗಿ ರವೆ ಉಂಡೆನೂ ಸಹಿತ ಇಷ್ಟ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟಾಗಿದೆ ಅಂತ, ಇಷ್ಟ ಆಗಿದೆ. ಸ್ವಲ್ಪ ನಮ್ಮ ಅತ್ತೆಯವ್ರಿಗೆ ಕೊಟ್ಟು ಕಳಿಸ್ತೀನಿ, ಇನ್ನು ಸ್ವಲ್ಪ ನಮ್ಮ ಅಕ್ಕ ಬರ್ತಾಳೆ ಇವತ್ತು. ನಮ್ಮ ಅಕ್ಕ ಸ್ವಲ್ಪ ನಾವು ಮನೆಯವರೆಲ್ಲರೂ ಸಹಿತ ಒಂದೊಂದು ಉಂಡೆ ತಿನ್ಕೋತೀವಿ. ಯಾವಾಗ ಬೇಕು ಅವಾಗ ಮಾಡ್ಕೋಬೋದಲ್ವ ನಾವು. ಇಲ್ಲೇ ಇದ್ದರೆ ಪಾಪ ಅಲ್ಲವ್ರು ಏನೂ ಮಾಡ್ಕೊಳ್ಳಲ್ಲ ಅಂತ ನಾನು ಅಲ್ಲಿಗೆ ಕೊಟ್ಟು ಕಳಿಸ್ತೀನಿ ಸ್ವಲ್ಪ ಜಾಸ್ತಿನೇ. ಬನ್ನಿ ಇವಾಗ ಫೈನಲಾಗಿ ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಕೌಶಿಕ್, ನಮ್ಮ ಅಕ್ಕನ ಮಗ ಎಲ್ಲರೂ ಸಹಿತ ಬಂದಿದ್ದಾರೆ. ಈ ಸೈಡು ಟಿಫಾ ಮೇಲೆ ಕುಂತಿರೋದು ನನ್ನ ತಮ್ಮ, ಅವನು ರಂಗನ ಪಕ್ಕ ಕೂತಿರೋದು ನಮ್ಮ ಅಕ್ಕನ ಮಗ. ನೋಡಿ ಎಷ್ಟು ದೊಡ್ಡನಾಗಿದ್ದಾನೆ, 9th standard. ಇಲ್ಲಿ ಭುವನು ನಾನು ಹಾಗೆ ದಿವಾನ್ ಕಟ್ ಮೇಲೆ ಕೂತಿದ್ದೀವಿ, ನಮ್ಮ ಭಾವ ಕೆಳಗಡೆ ಕೂತಿದ್ದಾರೆ. ಎಲ್ಲರೂ ಸಹಿತ ಹಾಗೆ ಮಾತಾಡ್ತಾ ಇದ್ವಿ. ಗಾಯ ಹೆಂಗಾಯಿತು, ಸ್ಟಿಚ್ ಆಯಿತು, ಅಯ್ಯೋ ಅವ್ನು ಹೆಂಗೆ ಹೊಡೆದ್ನೋ ಏನೋ, ಸ್ಪೀಡಿಂದ ಫೋರ್ಸಿಂದ ಕಬ್ಬಣ ಬಿದ್ದಿರೋದಂದರೆ ತಮಾಷೆನ, ಎಷ್ಟು ಏಟಾಗಿರುತ್ತೆ ಏನೋ ಅಂತ. ರಂಗ ಆದರೂ ಸಹಿತ ಎಷ್ಟೇ ನೋವಾದರೂ ಸಹಿತ ಹೇಳ್ಕೊತಾ ಇಲ್ಲ, ಏ ನೋವೇನಿಲ್ಲ ಅಂತ ಇದ್ದ. ನಾನಾಗಿರೋ ಇಷ್ಟೊತ್ತಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ನೋ ರಂಗಂಗೆ. ನನಗೇನೇ ಸ್ವಲ್ಪ ಹುಷಾರಿಲ್ಲ ಅಂದರೂ ಅವತ್ತಿನ ದಿನ ರಂಗಂಗೆ ಸಖತ್ತು ನಾ ತಲೆನೋವು ಬಡಿಸ್ಬಿಡ್ತೀನಿ, ಅಯ್ಯೋ ನಂಗೆ ಅದು ನೋವ್ತೈತೆ ಇದು ನೋವ್ತೈತೆ ಅಂತ ತಲೆನೋವು ಬಡಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಕೋಡ್ಬಳೆ ಮಾಡ್ತಾಯಿದ್ವಿ. ಕೋಡ್ಬಳೆಗೆ ಅಮ್ಮನೂ ಸಹಿತ ಮೆದ್ದಿಕ್ಕಿದ್ರು, ನಮ್ಮ ಅಕ್ಕನೂ ಸಹಿತ ಬಂದಿದ್ದಾರೆ. ನಮ್ಮ ಅಕ್ಕ ಬಂತು ಅಂತ ಅಂದರೆ ನಮ್ಮ ಮನೇಲಿ ಅಡುಗೆ ಜಾಸ್ತಿ ಜಾಸ್ತಿ ಅಡುಗೆ ಮಾಡಿಕೊಡ್ತಾಳೆ. ಅವಳು ಬಂದರೆ ಅದಕ್ಕೆ ಕೋಡ್ಬಳೆ ಮಾಡೋದು ಇಲ್ಲ ವಡೆ ಮಾಡಿಸೋದು ಅದೆಲ್ಲ ಮಾಡ್ತಾಯಿರ್ತೀವಿ. ಚೆನ್ನಾಗಿ ಬೇಗ ಅಡುಗೆ ಮಾಡ್ತಾಳೆ ನಮ್ಮ ಅಕ್ಕ. ನಾನು ಮಾಡ್ತೀನಿ, ಆದರೆ ಈ ಟೈಮಲ್ಲಿ ಸ್ವಲ್ಪ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಅಕ್ಕನೇ ಬಂದು ಎಲ್ಲ ಮಾಡ್ತೀನಿ ಬೇಗ ನೀನು ಮಿದ್ದಿಟ್ಟಿರು ಅಂತ ಅಂದಿತ್ತು. ಎಲ್ಲ ಮಿದ್ದಿಟ್ಟಿದ್ದಾದಮೇಲೆ ಬಂದು ಫ್ರೈ ಮಾಡ್ತಾಯಿದ್ದಾರೆ. ನಾವೆಲ್ಲ ಚಿಕ್ಕ ಮಕ್ಕಳು ಸೇರ್ಕೊಂಡು ಉಂಡೆ ಮಾಡ್ತಾಯಿದ್ವಿ. ಕೋಡ್ಬಳೆ ಶೇಪಿಗೆ, ರೌಂಡ್ ಶೇಪಿಗೆ ಮಾಡ್ತಾಯಿದ್ವಿ. ಟೇಸ್ಟು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ಸೇಮ್ ಅಂಗಡೀಲಿ ಕೋಡ್ಬಳೆ ಬರುತ್ತೆ ನೋಡಿ, ಸೇಮ್ ಅದೇ ಥರನೇ ಟೇಸ್ಟು ಇತ್ತು. ಸ್ವಲ್ಪ ಕಡಲೆ ಬೀಜ ಎಲ್ಲ ಹಾಕಿದ್ವಲ್ವ, ಕಡಲೆ ಬೀಜ ಜೀರಿಗೆ ಅದೆಲ್ಲ ಹಾಕಿ ಮಾಡಿದರು ಅಮ್ಮ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಇದು ಗಂಜಿ ಥರ ಮಾಡ್ಕೊಂಬಿಟ್ಟು ಮಿದ್ದಿದ್ರು, ಚೆನ್ನಾಗಿ ಬಂದಿತ್ತು ಮಾತ್ರ. ಹೋದ್ಸರಿ ಬರೀ ನಾನು ತಣ್ಣೀರಿಂದ ಮಿದ್ದಿದ್ದೆ, ಅದು ಚೆನ್ನಾಗಿ ಬಂದಿರಲಿಲ್ಲ. ಈ ಸರಿ ಸಖತ್ತಾಗಿ ಬಂದಿತ್ತು. ಉಂಡೆ ಮಾಡೋದಕ್ಕಂತೂ ಸೂಪರಾಗಿ ಬಂದಿತ್ತು. ನಮ್ಮ ಅಕ್ಕ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾಳೆ. ಫಸ್ಟಿಗೆ ಬಜ್ಜಿ ಮಾಡಿದ್ವಿ ಊಟಕ್ಕೆ ಅಂತ. ಬಜ್ಜಿ ಜಾಸ್ತಿ ಮಾಡ್ಕೊಂಡು ತಿಂದ್ವಿ. ಬಜ್ಜಿನೂ ಸಹಿತ ಚೆನ್ನಾಗಿತ್ತು. ನಾನೇನು ಅಷ್ಟೊಂದು ತಿನ್ನೋ ಹಾಗಿಲ್ಲ, ಇದು ಆಯಿಲ್ ಪದಾರ್ಥನೂ ಅಷ್ಟೇ ಸ್ವಲ್ಪ ಕಂಟ್ರೋಲಾಗಿ ತಿನ್ನಬೇಕು. ಮಗುವಿಗೆ ಕಫ ಮತ್ತು ಕೆಮ್ಮಾಗಿಬಿಡುತ್ತೆ ಅಂತ ನಾನು ಜಾಸ್ತಿ ತಿನ್ನೋದಿಲ್ಲ. ನೋಡಿ ನಮ್ಮ ಅಕ್ಕ ಫ್ರೈ ಮಾಡ್ತಾಯಿದ್ದಾಳೆ. ಹಾಗೆ ವಾಚು ನಿಂತೋಗಿತ್ತಂತೆ, ಸಡನ್ನಾಗಿ ಓಡ್ತಿದೆಯಂತೆ. ಅದಕ್ಕೆ ನಾನು ಏ ದೆವ್ವ ಗಿವ್ವ ಇರಬೇಕು ನೋಡೋಕ್ಕಂದೆ. ತಮಾಷೆ ಮಧ್ಯೆ ಮಧ್ಯೆ ಮಾಡ್ತಾಯಿದ್ವಿ. ಏ ಹಂಗಲ್ಲ ಕಣವ್ವ, ನಾವು ಬಿಸಿಲು ಕುಂತಿದ್ವಿ ಅಲ್ವಾ, ಅದು ಹೀಟಾಗಿ ಹೀಟಾಗಿ ಅದು ಓಡೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ಲು. ಹೌದು, ನನಗೂ ಗೊತ್ತು, ಸುಮ್ಮನೆ ತಮಾಷೆ ಮಾಡಿದೆ ಅಂತ ಹೇಳ್ತಿದ್ವಿ. ಇಬ್ಬರು ಹಾಗೆ ಮಾತಾಡ್ಕೊತ ಕೋಡ್ಬಳೆನೂ ಸಹಿತ ಮಾಡ್ತಿದ್ವಿ. ಅಲ್ಲಿ ಮಾಡ್ದಂಗೆ ಮಾಡ್ದಾಗೆ ಮಕ್ಕಳೆಲ್ಲ ಎತ್ಕೊಂಡು ತಿಂತಾಯಿದ್ರು. ನಾನು ಹಾಗೆ ಒಂದೆರಡು ತಿಂದೆ, ಚೆನ್ನಾಗಿತ್ತು ಮಾತ್ರ, ಟೇಸ್ಟು ಸೂಪರಾಗಿತ್ತು. ಎಷ್ಟೊಂದು ಮಾಡ್ತಾಯಿದ್ದೀವಿ ನೋಡಿ ನಮ್ಮ ಅತ್ತೆ ಮನೆಗೆ ಮತ್ತು ನಮ್ಮ ಅಕ್ಕಗೂ ಸ್ವಲ್ಪ ತಗೊಂಡೋಗ್ಲಿ ಅಂತ ಅಕ್ಕಿನ ಬೆಳಗ್ಗೆ ಒಣಹಾಕಿದ್ದು, ಬೆಳಗ್ಗೆ ತೊಳೆದು ಇವತ್ತಿನ ಬೆಳಗ್ಗೆ ನಿನ್ನೆ ಬೆಳಗ್ಗೆ ತೊಳೆದು ಒಣಹಾಕಿದ್ದು. ನಮ್ಮಮ್ಮ ಸಂಜೆ ಅಷ್ಟೊತ್ತಿಗೆ ಮಿಲ್ಗೆ ಹಾಕಿಸ್ಕೊಂಬಂದರು. ಅಕ್ಕಿ ಬೇಗ ಒಣಗಿತ್ತು ಮಾತ್ರ, ಚೆನ್ನಾಗಿತ್ತು. ಅಕ್ಕಿಗೆ ನೆನೆಸಿದ್ದಕ್ಕೆ ಏನೇನು ಹಾಕಿದ್ರು ಅಂದರೆ ಅಕ್ಕಿ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಅಷ್ಟು ಹಾಕಿ ಇದನ್ನು ನೆನೆಸ್ಬಿಟ್ಟು ಸ್ವಲ್ಪ ಒಣಗಿಸಿ ಚೆನ್ನಾಗಿ ತೊಳೆದು ಒಣಗಿಸಿ ಮಿಲ್ಗೆ ಹಾಕ್ಸೋದಕ್ಕೆ ಕೊಟ್ಟು ಕಳಿಸಿತ್ತು. ಆಮೇಲೆ ಏನೇನು ಮಿದ್ರೋ ಏನೋ ಗೊತ್ತಿಲ್ಲ, ಇನ್ನೊಂದು ದಿನ ನಾನು ಯಾವಾಗಲಾದ್ರು ತೋರಿಸ್ತೀನಿ ಕೋಡ್ಬಳೆ ಯಾವ ರೀತಿ ಹೆಂಗೆ ಮಾಡೋದು ಅಂತ. ನೋಡಿ ಎಷ್ಟೊಂದು ಕೋಡ್ಬಳೆ ಆಗಿದೆ ಅಂತ. ಫೈನಲಾಗಿ ಕೋಡ್ಬಳೆನೂ ಸಹಿತ ರೆಡಿ ಆಗ್ತಾಯಿದೆ. ಇಷ್ಟು ಕೋಡ್ಬಳೆ ಆಗಿದೆ, ಇನ್ನೂ ಒಂದು ಸ್ವಲ್ಪ ಮಾಡಬೇಕು. ನಮ್ಮ ಅಕ್ಕಗೆ ಟೈಮ್ ಆಯಿತು, ಅವ್ರ ಮನೆಗೆ ಹೋಗಬೇಕು, ಇಲ್ಲೇ ಮನೆ ಹತ್ರನೇ ಇರೋದು. ಓಕೆ ಬನ್ನಿ, ಇವಾಗ ನಾನು ಒಂದು ರೆಸಿಪಿನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗು, ಅವತ್ತಿನ ಮಾರ್ನಿಂಗ್ ಎದ್ದು ವಿಡಿಯೋ ಶೂಟ್ ಮಾಡ್ತಿರೋದು ನೋಡ್ತಿರ್ಬೋದು. ಮಾರ್ನಿಂಗ್ ಎದ್ದು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಫೇವ್ರೇಟ್ ಬಿಸಿಬೇಳೆಬಾತು, ಪೂರಿ ಮತ್ತು ಮಸಾಲೆ ದೋಸೆ. ಅದಕ್ಕೆ ಬಿಸಿಬೇಳೆಬಾತು ಸಂಜೆಗೆ ಇನ್ನೇನು ಸಾಂಬಾರು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ರಂಗ ಊರಿಗೆ ಹೋಗಿದ್ದಾನೆ. ನನ್ನ ತಮ್ಮ ಯಶಿಕಾ, ಸಾಗರು ಮೂವರು ಸಹಿತ ಅಲ್ಲಿ ನಾವು ನೀರು ಹಾಕ್ತೀವಲ್ವ, ಅಲ್ಲಿ ಗಣಪತಿ ಪೂಜೆಗೆ ಬರಲೇಬೇಕು ಅಂತ ಫೋರ್ಸ್ ಮಾಡಿ ಕರೆದಿದ್ದಾರೆ. ಅವರೆಲ್ಲ ಅಲ್ಲೇ ಹೋಗಿ ಊಟ ಮಾಡ್ಕೊಂಬರ್ತಾರೆ. ನಮಗೆ ಮಾತ್ರ ಅಮ್ಮಂಗೆ, ನನಗೆ, ಭುವನ್ಗೆ ಮೋರ್ಗು ಸಹಿತ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಅಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ. ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಎರಡೂ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಗೆಜ್ಜಿಟ್ಕೊಂಡಿರುವಂಥ ಶುಂಠಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕಡಲೆಬೇಳೆ ಹಾಕ್ಕೊಳ್ಳಿ. ಇಲ್ಲಿ ಕಡಲೆ ಬೀಜನೂ ಸಹಿತ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಹಂಗಾದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಬೋನಿಗೆ ಸ್ವಲ್ಪ ಜ್ವರ ಬಂದಿರೋದ್ರಿಂದ ಕಡಲೆ ಬೀಜ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಕಡಲೆ ಬೀಜ ಫ್ರೈ ಮಾಡೋಕೆ ಹಾಕ್ಕೊಳ್ಳಿ, ಬೇಯೋದಕ್ಕೂ ಹಾಕ್ಕೊಳ್ಬೋದು, ಚೆನ್ನಾಗಿರೋದಿಲ್ಲ. ಇಲ್ಲಿ ನಾನು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಗೆಜ್ಜಿನೂ ಸಹಿತ ಹಾಕ್ಕೊಳ್ಬೋದು. ಇದೆಲ್ಲ ಹಾಕೊಂಡಿದ್ದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಉಪ್ಪೇನೋ ಹಾಕೊಳ್ಳೋಕೆ ಹೋಗ್ಬೇಡಿ, ಚೆನ್ನಾಗಿ ಫ್ರೈ ಆಗೋದಿಲ್ಲ, ಬೇಗ ಫ್ರೈ ಆಗೋದಿಲ್ಲ. ಕ್ಯಾಪ್ಸಿಕಮ್ ಫ್ರೈ ಆದ ನಂತರ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ್ರೇ ಬಿಸಿಬೇಳೆಭಾತು ತುಂಬ ಟೇಸ್ಟಿಯಾಗಿಬಿಡುತ್ತೆ. ಇದೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿ ಇಲ್ಲ ಕೊಬ್ಬರಿ ತುರಿ ಇದ್ದರೆ, ಕೊಬ್ಬರಿ ಏನಾದ್ರು ನಿಮ್ಮ ಮನೇಲಿದ್ದರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ಕೊಬ್ಬರಿ ಏನು ಇರಲಿಲ್ಲ, ಅರ್ಜೆಂಟಿಗೆ ಮಾಡ್ತಾಯಿದ್ದೀನಿ, ಆದರೂ ಸಹಿತ ತುಂಬ ಟೇಸ್ಟಿಯಾಗಿರುತ್ತೆ. ಟೊಮೆಟೊನೂ ಸಹಿತ ಇವಾಗಲೇ ಹಾಕ್ಕೊಳ್ತೀನಿ, ಬೇಯೋದಕ್ಕೆ ಹಾಕ್ಕೊಂಡ್ರೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇದನ್ನು ಸಹಿತ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಯಿತು ಅಂತ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ಹಾಕೊಳ್ಳೋಕೆ ಹೋಗ್ಬೇಡಿ, ಆಮೇಲೆ ಹಾಕ್ಕೊಳ್ಳಿ. ನೋಡಿ ಲಾಸ್ಟಿಗೆಲ್ಲ ಫ್ರೈ ಆದ ನಂತರ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಬಿಸಿಬೇಳೆಭಾತ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಸ್ವಸ್ತಿಕ್ ಅವ್ರದ್ದು, ನನಗೆ ಸ್ವಸ್ತಿಕೆ ಚೆನ್ನಾಗಿರುತ್ತೆ, ಡಿಮಾರ್ಟಲ್ಲಿ ಅದೇ ಸಿಗೋದು. ಆಫರಲ್ಲಿ ಬಿಡ್ತೀರ, ಒಂದು ತಗೊಂಡ್ರೆ ಒಂದು ಫ್ರೀ, ಆವಾಗ ನೀವು ಹೋಗಿ ಚೆಕ್ ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಗೆ ಫ್ರೈ, ಎಣ್ಣೆಲ್ಲೇ ಫ್ರೈ ಮಾಡೋಕೆ ಹೋಗ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಅದು ಹಸಿ ಸ್ಮೆಲ್ಲು ಮತ್ತು ಇದು ಪುಡಿ, ನಾವೇನು ಪುಡಿ ಹಾಕಿರ್ತೀವಲ್ವ ಅದೆಲ್ಲ ಚೆನ್ನಾಗಿ ಹೋಗಬೇಕು ಅಂದರೆ ನೀವು ಹೀಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಳ್ಬೇಕು. ನೋಡಿ ಸೈಡೆಲ್ಲ ಆಯಿಲ್ ಬಿಟ್ಕೊಂಡಿದೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ನಾವೇನು ಬಿಸಿಬೇಳೆಭಾತಿಗೆ ಬೇಳೆ ಮತ್ತು ರೈಸು, ಸ್ವಲ್ಪ ಉಪ್ಪು, ಹಳದಿ ಪೌಡರು ಮತ್ತು ಇದು ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ನೂಕೋಲು ಅದೆಲ್ಲನೂ ಹಾಕ್ಕೊಂಡಿದ್ದೆ. ಅದು ಬೇಯಿಸಿಟ್ಕೊಂಡಿದ್ದೆ, ಒಂದು 4 ವಿಸಲ್ ಬೇಯಿಸಿಟ್ಕೊಂಡಿದ್ದೆ. ಜಾಸ್ತಿ ನೀರು ಹಾಕ್ಕೊಳ್ಬೇಕು. ಒಂದು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀರಾ ಅಂದರೆ 3 ಲೋಟದಷ್ಟು ನೀರು ಹಾಕ್ಕೊಳ್ಳಿ, ಇನ್ನೂ ನೀರು ಬೇಕಾಗುತ್ತೆ. ಅದೆಲ್ಲ ಕುಗ್ಸಿದ ನಂತರ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಬಿಸಿಬೇಳೆಭಾತ್ ತಿಂದು ಅದನ್ನು ಹಾಕಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಆಹಾ, ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೇನೋ ಹಸಿಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಎರಡು ಹಾಕಿದ್ದೆ ಅಲ್ವಾ, ಬಿಸಿಬೇಳೆಭಾತ್ ಪೌಡರ್ ಬೇರೆ ಹಾಕಿದ್ದೆ, ಸಾಕಾಯಿತು. ನೀವು ಬೇಕಾದ್ರೆ ಇನ್ನೊಂಚೂರು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಬೋದು. ಸಿಂಪಲ್ಲಾಗೆ ಮೈಲ್ಡಾಗೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ವಾವ್, ಫೈನಲಾಗಿ ಬಿಸಿಬೇಳೆಭಾತು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದು ಮಿಕ್ಚರು ನಾನು ಜಾಸ್ತಿ ತಿನ್ನೋ ಹಾಗಿಲ್ಲ, ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮೊಸರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆ ಚೆನ್ನಾಗಿ ಕಾಣಲಿ ಅಂತ. ಬನ್ನಿ ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ. ನೀವು ಸಹಿತ ನೈಟ್ ಹೊತ್ತು ಚಳಿಗಾಲ ಟೈಮಲ್ಲಿ ಮನೇಲಿ ಮಾಡ್ಕೊಂಡು ಎಲ್ಲರೂ ಸಹಿತ ಖುಷಿ ಆಗ್ತೀನಿ, ಚೆನ್ನಾಗಿರುತ್ತೆ ಆರಾಮ್ಸಾಗಿ. ನಾನಂತೂ 2 ಸರಿ ಹಾಕ್ಕೊಂಡು ತಿಂದೆ ಫ್ರೆಂಡ್ಸ್, ಅದು ಚೆನ್ನಾಗಿತ್ತು. ನನಗೆ ಫೇವ್ರೇಟು ಬಿಸಿಬೇಳೆಭಾತು. ಎಲ್ಲರೂ ಹೋದರೆ ಹೋಟೆಲ್ಗೆ ಹೋದರೆ ನಾನು ಬಿಸಿಬೇಳೆಭಾತು ಇಲ್ಲಾಂದರೆ ಪುಡಿ ತೊಗೊಳ್ತೀನಿ.
ದೋಸೆ ಅಷ್ಟೊಂದು ರೇರು, ಮನೆಯಲ್ಲೇ ಮಾಡ್ಕೊಂಡು ನನಗೆ ಹೆಂಗೆ ಬೇಕು ಹಂಗೆ ತಿಂತೀನಿ. ಆದರೆ ನನಗೆ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ಅದು ಸ್ವಲ್ಪ ಎರಡು ಕೋಡ್ಬಳೆನೂ ಸಹಿತ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಕೋಡ್ಬಳೆ ಮನೇಲಿತ್ತಾ ಅದು ನೋಡ್ತಿದ್ರೆ ಹಾಗೆ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಕೋಡ್ಬಳೆನೂ ಸಹಿತ ಒಂದೆರಡು ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನಮ್ಮ ಪಾಪು ಇವಾಗ ರೆಡಿಯಾಗಿದ್ದಾಳೆ. ಮಲ್ಕೊಂಡಿದ್ಲು. ಆಲ್ಮೋಸ್ಟ್ ಇವಾಗ ಒಂದು 10 ಗಂಟೆ ಆಗ್ತಾ ಬರ್ತಾ ಇದೆ. ಕಾಡಿಗೆ ಏನು ಹಾಕಿರಲಿಲ್ಲ, ಹಾಗೆ ಮಲಗಿಸಿದ್ದೆ. ಇವಾಗ ಮಲ್ಕೊಂಡು ಎದ್ದಿದ್ದಾಳೆ. ಕಾಡಿಗೆನ ಸಹಿತ ಹಾಕಿದ್ದೀನಿ. ಫ್ರಾಕ್ ಇದು ಎಷ್ಟೋ ದಿನ ಆಗಿತ್ತು ಹಾಕಿರಲಿಲ್ಲ. ಡಿಮಾರ್ಟಿಂದ ತೊಗೊಂಬಂದಿದ್ದು, ಪ್ಯೂರ್ ಕಾಟನ್ನು, ಚೆನ್ನಾಗಿದೆ. 110 ರುಪೀಸ್ ಏನೋ ಕೊಟ್ಟು ತೊಗೊಂಬಂದಿದ್ದು. ಚೆನ್ನಾಗಿ ಕಾಣುತ್ತೆ ಇವಳಿಗೆ ಅಲ್ವೊಂದು ಚಿನ್ನಿ, ಡೀಸೆಂಟ್ ಕಲರ್ ಇದೆ. ಹಾಂ, ಏನಮ್ಮ, ಏನು ಹೇಳು, ಮಾತಾಡು. ಈಗ ಜಸ್ಟ್ ಎದ್ಲು. ವಿಡಿಯೋನ ಎಂಡ್ ಮಾಡೋಣ ಅಂತ ನಾನು ಪಾಪು ಕರ್ಕೊಂಬರ್ತಿದ್ದೀನಿ ಫ್ರೆಂಡ್ಸ್. ಪಾಪು ತೋರಿಸೇ ಇಲ್ಲ ತೋರಿಸೇ ಇಲ್ಲ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಫ್ರೆಂಡ್ಸ್ ಆ ವಿಡಿಯೋನೇ ಎಂಡ್ ಮಾಡಬೇಕಲ್ವಾ, ಪಾಪುನ ತೋರಿಸ್ದಂಗಾಗುತ್ತೆ ಅಂತ. ಚಿನ್ನಿ ಚಿನ್ನಿ ಇಲ್ಲಿ ನೋಡು. ಏನಮ್ಮ ಏನಮ್ಮ, ಪಾಪುಗೆ ಕಿವಿ ಚುಚ್ಚಲ್ವಾ ಅಂತ ಕೇಳ್ತಾ ಇದ್ದೆ. ನಮ್ಮ ಕಡೆ ಬಂದ್ಬಿಟ್ಟು 9 ತಿಂಗಳಿಗೆ ಫ್ರೆಂಡ್ಸ್ ಆ ಕಿವಿ ಚುಚ್ಚೋದು. ಕೆಲವೊಬ್ಬರು 5 ತಿಂಗಳಿಗೆ ಚುಚ್ಚಿ ಕಿವಿ ಫುಲ್ಲು ಸಾಫ್ಟ್ ಇರುತ್ತೆ, ಆವಾಗಲೇ ನೋವೇನೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ರಿ. ಅದು ಒಳ್ಳೆಯದೇ. ಆದರೆ ನಮ್ಮ ಕಡೆ ಶಾಸ್ತ್ರ ಇರೋದು ಬಂದ್ಬಿಟ್ಟು ತಾಯಿ ಕಡೆ ಇರ್ಬೋದು, ನಮ್ಮ ಹಸ್ಬೆಂಡ್ ಕಡೆ ಇರ್ಬೋದು, ಎರಡು ಕಡೆನೂ ಸಹಿತ 9 ಮಂತಿಗೆ ಕಿವಿನ ಚುಚ್ಚೋದು. ನಾವು 9 ತಿಂಗಳಿಗೆ ನಮ್ಮ ಪುಟಾಣಿ ಪಾಪುಗೆ ಕಿವಿ ಚುಚ್ಚಿಸ್ತೀವಿ. ಸಪ್ಪಗಾಗ್ಬಿಟ್ಟಿದ್ದಾಳೆ, ಮಲ್ಕೊಂಡಿದ್ಲಲ್ವಾ, ಇನ್ನು ನೈಟೆಲ್ಲ ಜಾಗರಣೆ ಮಾಡಬೇಕಾಗುತ್ತೆ. ಇವತ್ತು ಮಲ್ಕೋತಾಳೋ ಏನೋ ಗೊತ್ತಾಗೋದಿಲ್ಲ. ಒಂದಿನ ಬೇಗ ಮಲ್ಕೊಂಡ್ರೆ ಇನ್ನೊಂದು ದಿನ ಬೇಗ ಮಲ್ಕೊಳ್ಳೋದಿಲ್ಲ, ಅದೇ ಥರ ಆಗ್ತಾ ಇರುತ್ತೆ. ಇನ್ನೊಂದು ಮಂತು ನೋಡಬೇಕು. ಯಶುನು ಹಾಗೆ ಮಾಡ್ತಾಯಿದ್ಲು, ಇವಳು ಪರವಾಗಿಲ್ಲ. ಯಶು ಕಂಟಿನ್ಯೂಸಿಗೆ 4 ತಿಂಗಳು, 3 ತಿಂಗಳು ತುಂಬಿ 4 ತಿಂಗಳವರೆಗೂ ಕಂಟಿನ್ಯೂಸಿಗೆ ಅವಳು ಮಲಗ್ತಾನೆ ಇರಲಿಲ್ಲ. ಇದು ಸ್ವಲ್ಪ ಒಂದಿನ ಫುಲ್ ಮಲ್ಕೊಂಡ್ರೆ ಇನ್ನೊಂದಿನ ಮಲ್ಕೊಳ್ಳಲ್ಲ, ಆ ಥರ ಮಾಡ್ತಾಯಿದ್ದಾಳೆ. ಮತ್ತು ಕೆಲವೊಬ್ರು ಕೇಳ್ತಾ ಇದ್ರಿ ಫ್ರೆಂಡ್ಸ್, ಆ ಪಾಪು ಕತ್ತು ನಿಲ್ತಾ ಇಲ್ಲ, ಏನು ಮಾಡಬೇಕು ಅಂತ. ನಾನು ಆದಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಟಮಿ ಟೈಮ್ ಮಾಡಬೇಕು ಅಂತ. ಟಮಿ ಟೈಮ್ ಮಾಡಿದ್ರೆ ಮಗು ಕತ್ತು ಬೇಗ ನಿಲ್ಲುತ್ತೆ, ಮತ್ತು ಮಗುಗೆ ಜಾಸ್ತಿ, ಮತ್ತು ಮಗುಗೆ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ತೇಗು ಜಾಸ್ತಿ ಬಂದು ಮಗುಗೆ ಹಾಲು ಹೆಚ್ಚಾದಾಗ ಬೇಗ ಜೀರ್ಣ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಟಮ್ಮಿ ಟೈಮ್ ಮಾಡಿಸ್ಬೇಕಾಗುತ್ತೆ. ದಿನಕ್ಕೆ ಒಂದು 5 ಮಿನಿಟ್ಸ್ ಈ ಥರ ಹೊಟ್ಟೆ ಕೆಳಗಡೆ ಮಾಡಿಸಿದ್ರೆ ಸಾಕಾಗುತ್ತೆ. ಆದರೆ ಮಾಡೋ ರೀತಿ ಗೊತ್ತಿರಬೇಕು ಫ್ರೆಂಡ್ಸ್. ಚೆನ್ನಾಗಿ ನೋಡ್ಕೊಂಡು ಮಾಡಿ ನೀವು. ಮತ್ತು ಮಗುದು ಕತ್ತು ಹುಷಾರಾಗೆಲ್ಲ ಇಡಬೇಕಾಗುತ್ತೆ. ಎಳೆ ಮಗುದು ಕೆಳಗಡೆ ಏನಾದ್ರು ಸಾಫ್ಟಾಗಿರೋ ದಿಂಬ ಇಲ್ಲ ಏನಾದ್ರು ಒಂದು ಕೊಟ್ಬಿಟ್ಟು ನೀವು ಮಾಡ್ಕೋಬೋದು. ಮಗು ಕತ್ತು ನಿಲ್ಲೋದಕ್ಕೆ ಟಮ್ಮಿ ಟೈಮೇ ಫ್ರೆಂಡ್ಸ್ ಮಾಡಿಸೋದು. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಹಿತ ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಶೇರ್ ಮಾಡಿ. ಓಕೆ ಚಿನ್ನಿ, ಬಾಯ್ ಮಾಡಮ್ಮ. ಬಾಯ್, ಟಾಟಾ ಟಾಟಾ ಬಾಯ್.
ಬಾಯ್.
ಯಶು ಅಲ್ಲೇ ನಿಂತ್ಕೊಂಡು ಬಾಯ್ ಹೇಳ್ತಾ ಇದ್ದೆ. ನೀ ಮಾಡಮ್ಮ ಚಿನ್ನಿ, ನೋಡಿ ಅಕ್ಕ ಮಾಡ್ತಾಳೆ, ಬಾಯ್ ಮಾಡಮ್ಮ ಚಿನ್ನಿ. ಟಾಟಾ ಟಾಟಾ ಮಾಡು, ಟಾಟಾ ಹೇಳ್ಕೊಡು ಯಶು, ಹೇಳ್ಕೊಡು, ಟಾಟಾ ಮಾಡು.
ಟಾಟಾ. ಟಾಟಾ.
ನಿಧಾನಕ್ಕೆ ಹೇಳ್ಕೊಡು ಮಗಳೇ.
ಟಾಟಾ.
ಹ್ಞೂ <laughs> Okay friends, bye bye bye.